ಮನೆಗೆ ಸೋಲಾರ್ ಹಾಕಿಸಿಕೊಳ್ಳಬೇಕು ಅಂತ ಕಾಯ್ತಿರೋ ಗ್ರಾಹಕರಿಗೆ ಪ್ಯಾಲೇಸ್ ಸಿಟಿ ಮೈಸೂರಲ್ಲಿ ದೇಶದ ಪ್ರತಿಷ್ಠಿತ ಕಂಪನಿಯ ನ್ಯೂಟೆಕ್ ಸೋಲಾರ್ ಸೇಲ್ಸ್ ಔಟ್ಲೆಟ್. ಮೈಸೂರಲ್ಲಿ SM Solar System sales and services showroom. ನಮ್ಮಲ್ಲಿ ನ್ಯೂಟೆಕ್ ಸೋಲಾರ್ಸ್, ಕ್ರಾಂಪ್ಟನ್ ಚಿಮ್ನಿ, ಕೆಂಟ್ ವಾಟರ್ ಪ್ಯೂರಿಫೈಯರ್ಗಳನ್ನು ಡಿಸ್ಟ್ರಿಬ್ಯೂಟ್ ಮಾಡಲಾಗುತ್ತದೆ. ಇಲ್ಲಿ ಎಲ್ಲವೂ ಹೋಲ್ಸೇಲ್ ಪ್ರೈಸ್ನಲ್ಲಿ ಗ್ರಾಹಕರಿಗೆ ಲಭ್ಯ.
ಸೋಲಾರ್ ಅಲ್ಲಿ 24 ಗಂಟೆ ಹಾಟ್ ವಾಟರ್ ಸಿಗುವಂತ ಪ್ರಾಡಕ್ಟ್ ಇಲ್ಲ ಯಾವ ಕಂಪನಿಯಲ್ಲೂ. ಸೊ ಥ್ರೂ ಮೊಬೈಲ್ ಥ್ರೂ ನೀವು ಆಪರೇಟ್ ಮಾಡ್ಕೊಂಡು ಬಿಸಿನೀರನ್ನ ಪಡಿಬಹುದು. 24/7 ಹಾಟ್ ವಾಟರ್ ಸಿಗುತ್ತೆ ನಿಮ್ಗೆ. ವಿತ್ ಎನಾಮೆಲ್ ಟ್ಯಾಂಕ್, ಅಂದ್ರೆ ಗ್ಲಾಸ್ ಲೈನ್ ಟ್ಯಾಂಕ್ ಸಿಗುತ್ತೆ. ಯಾವುದೇ ವಾಟರ್, ಎಷ್ಟೇ ಹಾರ್ಡ್ನೆಸ್ ವಾಟರ್ ಇದ್ರೂ ಈ ಸೋಲಾರ್ನ ಯೂಸ್ ಮಾಡ್ಬೋದು ನೀವು. 20 ಇಯರ್ಸ್ ಆಫ್ ಗ್ಯಾರಂಟಿ ನಿಮ್ಗೆ ಕಂಪ್ಲೀಟ್ಲಿ.
ಫ್ಯಾಕ್ಟರಿ ಔಟ್ಲೆಟ್ ದರಗಳಲ್ಲಿ ಗ್ರಾಹಕರಿಗೆ ಸೋಲಾರ್ ಸಿಸ್ಟಮ್ಸ್ಗಳು ದೊರೆಯುತ್ತವೆ. ನ್ಯೂಟೆಕ್ ಸೋಲಾರ್ನಲ್ಲಿ ಗ್ಲಾಸ್ ಲೈನ್, ಡಿಜಿಟಲ್ ಕಂಟ್ರೋಲರ್ ಎಲ್ಲವೂ ಉತ್ಕೃಷ್ಟ ಗುಣಮಟ್ಟದ ವಸ್ತುಗಳನ್ನು ಬಳಸಿ ಸಿದ್ಧಪಡಿಸಲಾಗಿದ್ದು, ಸೋಲಾರ್ ಸಿಸ್ಟಮ್ಸ್ ಮೇಲೆ 20 ವರ್ಷ ಗ್ಯಾರಂಟಿ ಸಿಗಲಿದೆ. ಯಾವುದೇ ಕ್ಲೈಮೇಟ್ನಲ್ಲಿ ನ್ಯೂಟೆಕ್ ಸೋಲಾರ್ ಬಿಸಿ ನೀರನ್ನು ನೀಡಲಿದ್ದು, ರಸ್ಟ್ ಪ್ರೂಫ್ ಹೊಂದಿದೆ. Home solar roof top power plant panel ಮೇಲೆ ವಿಶೇಷ ಸಬ್ಸಿಡಿ ಕೂಡ ಸಿಗಲಿದೆ.
ನಮ್ಮ ಕ್ರಾಂಪ್ಟನ್ನಲ್ಲಿ ನಿಮಗೆ ಏನು ಸ್ಪೆಷಲ್ ಆಫರ್ ಅಂತ ಹೇಳಿದ್ರೆ, ನಿಮಗೆ chimney, hob, oven, micro oven, dish washers ಎಲ್ಲ ಒಂದೇ ಸೂರಿನಡಿಯಲ್ಲಿ ಸಿಗುತ್ತೆ ನಿಮಗೆ, with free installation and free service ಅಲ್ಲಿ. ಇದು ನಮ್ಮ ಆಪ್ ಟೈಮ್ ಸೀರೀಸ್ ಅಂತ ಹೇಳ್ಬಿಟ್ಟು, ಇದು ಸ್ಪೆಷಲ್ ಏನಂತಂದ್ರೆ ಇದರಲ್ಲಿ ನಿಮಗೆ ಕಂಪ್ಲೀಟ್ ಬ್ರಾಸ್ ಬರ್ನರ್ ಬರುತ್ತೆ ವಿತ್ ಟೈಮರ್ ಆಪರೇಟ್. ಟೈಮರ್ ನೀವು ಅಡುಗೆ ಮಾಡ್ಬೋದು, ಟೈಮರ್ ಇಟ್ಟು ಅಡುಗೆ ಮಾಡ್ಬೋದು. ಇದರಲ್ಲಿ 1 ನಿಮಿಷದಿಂದ ನೀವು 180 ಮಿನಿಟ್ಸ್ವರೆಗೂ ಟೈಮ್ ಸೆಟ್ ಮಾಡಿ ಅಡುಗೆ ಮಾಡ್ಬೋದು. ಇದು ವರ್ಕಿಂಗ್ ವುಮೆನ್ಸ್ಗಳಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಇದು ನಿಮಗೆ ಹೋಲ್ಸೇಲ್ ಫ್ಯಾಕ್ಟ್ರಿ ಔಟ್ಲೆಟ್ ಪ್ರೈಸಲ್ಲಿ ನಿಮಗೆ SM solar ಶ್ರೀರಾಮ್ಪುರದಲ್ಲಿ ದೊರೆಯುತ್ತೆ.
ಇದಲ್ಲದೆ ನಮ್ಮಲ್ಲಿ ಲೂಮಿನಸ್ ಕಂಪನಿಯ ಬ್ಯಾಟರಿ ಹಾಗೂ ಯುಪಿಎಸ್ಗಳು ಕಂಪನಿ ಔಟ್ಲೆಟ್ ದರದಲ್ಲಿ ಸಿಗಲಿದೆ. ಹಾಗೆಯೇ ಕೆಂಟ್ ಹಾಗೂ ಕ್ರಾಂಪ್ಟನ್ ಕಂಪನಿಯ ವಿವಿಧ ಉತ್ಪನ್ನಗಳು ವಿಶೇಷ ರಿಯಾಯಿತಿ ದರದಲ್ಲಿ ಸಿಗಲಿದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ SM Solar System sales and services. ನಮ್ಮ ವಿಳಾಸ ವಿಶಾಲ್ ಕಾಂಪ್ಲೆಕ್ಸ್, 8ನೇ ಬ್ಲಾಕ್, BEML ನಗರ, ಶ್ರೀರಾಮ್ಪುರ 2ನೇ ಹಂತ, ಮೈಸೂರು. ವೆಬ್ಸೈಟ್ ವಿಳಾಸ www.smsolarsystems.co.in. ಯಾವುದೇ ಮಾಹಿತಿಗಾಗಿ ಕರೆ ಮಾಡಿ 9900230082 ಮತ್ತು 9900231212.